ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದು ಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ನಿತ್ಯ ಭವಿಷ್ಯದ ಈ ಪ್ರಾತಃ ಕಾಲದ ಮಹಾಬಲೇಶ್ವರ ಮಾಡ್ತಕ್ಕಂಥ ಶುಭಾಶಯಗಳು. ವೀಕ್ಷಕರೇ ನೋಡಿ, ಪ್ರತಿದಿನ ಬರುವ ಹಾಗೆ ನಿತ್ಯ ಭವಿಷ್ಯ, ವಾರ ಭವಿಷ್ಯ, ಅದೇ ರೀತಿಯಾಗಿ ಮಾಸ ಭವಿಷ್ಯ, ವರ್ಷ ಭವಿಷ್ಯ. ಪ್ರಧಾನವಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ನಿತ್ಯ ಭವಿಷ್ಯ ಅಂತಂದರೆ ಚಂದ್ರನ ಸಂಚಾರದ ಮೇಲೆ ಅವಲಂಬಿತವಾಗಿ ನಾವು ದೃಗ್ಗಣಿತ ಜ್ಯೋತಿಷ್ಯವನ್ನು ತುಲನೆಯನ್ನು ಮಾಡಿಕೊಂಡು ಹೇಳ್ತಕ್ಕಂಥ ಒಂದು ಗಣಿತ ಪ್ರಕ್ರಿಯೆ ಅಂತ ಹೇಳ್ಬೋದು ಜ್ಯೋತಿಷ್ಯ ಹೇಳುವಂಥದ್ದಕ್ಕೆ. ಯಾವ್ಯಾವ ರಾಶಿಯವರಿಗೆ ಚಂದ್ರನ ಸಂಚಾರದಿಂದಾಗಿ ಶುಭ ಇದೆ, ಯಾರ್ಯಾವ ರಾಶಿಯವರಿಗೆ ಅಶುಭ ಫಲ ಇದೆ, ಅದರ ಜೊತೆಯಲ್ಲಿ ಬೇರೆ ಗ್ರಹಗಳು ಸ್ಥಿತವಾದಂಥ ಸ್ಥಳದಿಂದಾಗಿ ಪರಿಣಾಮಗಳೇನು, ಅದಕ್ಕೆ ಪರಿಹಾರ ಏನು ಅನ್ನೋತಕ್ಕಂಥ ಒಂದು ಸಣ್ಣ ಪರಿಹಾರ ನೋಡುವಂಥ ಒಂದು ಸಣ್ಣ ಪ್ರಯತ್ನ ಅಲ್ವಾ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಯಾರ್ಯಾರಿಗೆ ಯಾವ್ಯಾವ ರೀತಿಯಾದಂಥ ತೊಂದರೆಗಳಿದೆ, ಶುಭ ಇದೆ ಅಶುಭ ಇದೆ ಅನ್ನೋದಕ್ಕಿಂತ ಮುಂಚಿನದಾಗಿ ಮೊದಲು ಮಾಡುವಂಥ ಕರ್ತವ್ಯ ಪಂಚಾಂಗ ಶ್ರವಣ. ಬನ್ನಿ, ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ಶನಿ ಮಹಾತ್ಮನ ದಿನ ನೋಡಿ. ಹ್ಞೂ ಸ್ವಸ್ತಿ ಶ್ರೀ ಶಾಲಿವಾನಗತ ಶತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಶುಕ್ಲಪಕ್ಷ, ಸೌರಮಾಸ ಹೇಳುವಂಥದ್ದು ಕರ್ಕಾಟಕ, ಚಾಂದ್ರಮಾಸ ಹೇಳುವಂಥದ್ದು ಶ್ರಾವಣ ಅಲ್ವಾ. ತಿಥಿ ಹೇಳುವಂಥದ್ದು ಇವತ್ತಿನ ದಿವಸ ಹುಣ್ಣಿಮೆ, ಪರಿಪೂರ್ಣವಾದಂಥ ಚಂದ್ರ ಸ್ಥಿತವಾಗಿರುವಂಥ ಸಂದರ್ಭ ಅಲ್ವಾ. ಆ ಇದರೊಳಗೆ ಯೋಗ ಹೇಳುವಂಥ ಸೌಭಾಗ್ಯ ಯೋಗ, ಕರಣ ಭವಕರಣ ಹೇಳುವಂಥದ್ದು. ಇನ್ನು ನಾವು ಪ್ರಯಾಣಕ್ಕೆ ಶುಭ ಕಾರ್ಯವನ್ನು ಮಾಡ್ತಾ, ಶುಭ ಕಾರ್ಯವನ್ನು ಮಾಡುವಂಥ ಸಂದರ್ಭಗಳಲ್ಲಿ ಪ್ರಯಾಣವನ್ನು ಮಾಡುವಂಥದ್ದಿದ್ದರೆ ಆ ಸಂದರ್ಭದಲ್ಲಿ ನಾವು ಆ ಸಮಯವನ್ನು ನೋಡಿ ಶುಭ ಕಾರ್ಯಗಳಿಗೆ, ಶುಭ ಕೆಲಸಗಳಿಗೆ ಹೊರಡುವಂಥದ್ದು ಒಂದು ವಾಡಿಕೆ. ರಾಹು ಕಾಲವನ್ನು ಇವತ್ತಿನ ದಿವಸ ನೋಡುವಂಥದ್ದಿದ್ದರೆ ಬೆಳಗ್ಗೆ ಒಂಬತ್ತು ಹದಿನೇಳರಿಂದ ಹತ್ತು ಗಂಟೆ ಐವತ್ತೊಂದು ನಿಮಿಷ ರಾಹು ಕಾಲ ಅನ್ನುವಂಥದ್ದು. ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಹತ್ತರಿಂದಲೇ ಪ್ರಾರಂಭವಾಗುತ್ತೆ, ಏಳು ನಲವತ್ತ್ಮೂರರವರೆಗೆ. ಇವನ್ನು ಬಿಟ್ಟು ಬಾಕಿಯ ಒಳ್ಳೆಯ ಸಂದರ್ಭದಲ್ಲಿ ಶುಭ ಕೆಲಸಗಳಿಗೆ, ಶುಭ ವಿಚಾರಗಳಿಗೆ ನಾವು ಪ್ರಯಾಣವನ್ನು ಬೆಳೆಸಬಹುದು. ಇವಿಷ್ಟು ಇವತ್ತಿನ ನಿತ್ಯ ಪಂಚಾಂಗ. ಇನ್ನು ಮೇಷಾದಿ ಮೀನ ಪರ್ಯಂತರವಾಗಿ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ರೀತಿಯಾದಂಥ ಫಲಗಳಿದೆ ಹೇಳುವಂಥದ್ದನ್ನು ಜ್ಯೋತಿಷ್ಯರು ತಿಳಿಸಿದ್ದಾರೆ. ಅದನ್ನು ನೋಡುವಂಥ ಸಂದರ್ಭ ಬನ್ನಿ. ಮೊದಲನೇ ರಾಶಿ ಮೇಷರಾಶಿ.
ಮೇಷದವರಿಗೆ ಈ ವರ್ಷ ಪೂರ್ತಿ ದ್ವಾದಶದಲ್ಲಿ ಶನಿ ವಿತ್ತನಾಶ, ತೃತೀಯದಲ್ಲಿ ಗುರು ಅಲ್ವಾ, ಸ್ವಲ್ಪ ರೀತಿಯಾಗಿ ಏನಾಗುತ್ತೆ ಮನೋಕ್ಲೇಶ ಆಳುವಂಥದ್ದಿದೆ. ದ್ವಿತೀಯದಲ್ಲಿ ಪ್ರಮುಖವಾಗಿ ಇನ್ನು ತೃತೀಯದಲ್ಲಿರುವಂಥದ್ದಕ್ಕೆ ಶುಕ್ರ ಇದ್ದಾನೆ. ಶುಕ್ರ ಇದ್ದರೂ ಸಹಿತವಾಗಿ ಗುರು ಪ್ರಧಾನವಾಗಿ ವ್ಯಯಾಧಿಪತಿಯೂ ಆಗಿರುವಂಥವನು ಗುರು. ಆ ಕಾರಣದಿಂದಾಗಿ ಅವನನ್ನು ನಾವು ಪ್ರಧಾನವಾಗಿ ಒಂದು ಗಣನೆಗೆ ತೆಗೆದುಕೊಳ್ಳುವಂಥದ್ದು ಅವಶ್ಯಕತೆ ಹೇಳುವಂಥದ್ದುಂಟು ಅಲ್ವಾ. ಸ್ಥಾನನಾಶ ಅಂತ. ಮತ್ತು ಚತುರ್ಥದಲ್ಲಿ ರವಿ ಮತ್ತು ಬುಧರು ನಾಲ್ಕನೇ ಮನೆಯ ಕೇಂದ್ರ ಸ್ಥಾನದಲ್ಲಿ ಉಂಟಲ್ವ. ವಿದ್ಯಾಕ್ಷೇತ್ರಂ ವಾನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತಃ ಅಂತ ಹೇಳಿದರೆ ನಾಲ್ಕನೇ ಮನೆ ಕೇಂದ್ರ ಸ್ಥಾನ ಅಂತ ಹೇಳಿದ್ದಾರೆ. ಆ ಕೇಂದ್ರ ಭಾವದಲ್ಲಿ ರವು ಬುಧವಿನ ಸಂಚಾರ ಇದ್ದಂಥ ಕಾರಣದಿಂದಾಗಿ ಮನೋಕ್ಲೇಶ ಆಳುವಂಥದ್ದನ್ನು ಹೇಳಿದ್ದಾರೆ. ಅದು ಸಹಿತವಾಗಿ ಸ್ವಲ್ಪ ರೀತಿಯ ಮನಸ್ಸಿಗೆ ಒಳ್ಳೆಯದಲ್ಲ. ಇನ್ನು ಚಂದ್ರ ಮನೋಕಾರಕನಾದಂಥವ್ರು ಇರುವಂಥದ್ದಲ್ಲಿ ಕರ್ಮಸ್ಥಾನದಲ್ಲಿ ಹತ್ತನೇ ಮನೆಯಲ್ಲಿ ಅಲ್ವಾ ಪ್ರಮುಖವಾಗಿರುವಂಥದ್ದು. ಆ ಕಾರಣದಿಂದಾಗಿ ಇಷ್ಟ ಸಿದ್ಧಿ ಹೇಳುವಂಥದ್ದುಂಟು ಚಂದ್ರನಿಂದಾಗಿ. ಆದರೂ ಕ್ಷಣಿಕ ಸ್ವಲ್ಪ ರೀತಿಯಾಗಿ ಚಂದ್ರ ಮನೋಕಾರಕನಾದರೂ ಸ್ವಂತ ಬ ಪ್ರಕಾಶ ಇರತಕ್ಕಂಥ ಗ್ರಹ ಅಲ್ಲ ಅಲ್ವಾ. ಸೂರ್ಯನ ಪ್ರಕಾಶವೇ ಚಂದ್ರನನ್ನು ಪ್ರತಿನಿಧಿಸುತ್ತೆ. ಆ ಕಾರಣದಿಂದಾಗಿ ಮೇಷರಾಶಿಯವರಿಗೆ ಇವರಿತ್ತು ಸುಬ್ರಹ್ಮಣ್ಯ ಆರಾಧನೆ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಎರಡನೇ ರಾಶಿ ನೋಡುವಂಥ ಸಂದರ್ಭ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಮೇಷರಾಶಿಯವರಿಗೆ ಈ ವರ್ಷ ಇಡೀ ಸ್ವಲ್ಪ ರೀತಿಯಾಗಿ ಖೇದಕರ ಇದ್ದರು, ವೃಷಭ ರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ಏನು ಕೇಳ್ತೇವೆ, ಖುಷಿಯ ವಿಚಾರ ಅಂತ ಹೇಳ್ತೇವೆ ಅಲ್ವಾ. ಒಂದು ರಾಶಿಯವರಿಗೆ ಒಳ್ಳೆಯದಾಗಿದ್ದರೆ ಇನ್ನೊಂದು ರಾಶಿಯವರಿಗೆ ಸ್ವಲ್ಪ ರೀತಿಯಾದಂಥ ಆ ಗ್ರಹಗಳ ಏನು ಹೇಳ್ತೇವೆ ಆಟಕ್ಕೆ ಒಳಪಡುವಂಥ ಅನಿವಾರ್ಯತೆ. ದ್ವಿತೀಯದಲ್ಲಿ ಗುರು ಶುಕ್ರರು ಧನ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚಳದ ಸ್ಥಾನ ಸ್ಥಾನ ಧನಸ್ಥಾನದಲ್ಲಿ ರಾಶ್ಯಾಧಿಪತಿಯಾಗಿರುವಂಥ ಶುಕ್ರನು ಏಕಾದಶಾಧಿಪತಿಯಾದಂಥ ಗುರುವು ದ್ವಿತೀಯ ಸ್ಥಾನದಲ್ಲಿ ಮಿಥುನದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಅದೇ ಏಕಾದಶ ಸ್ಥಾನದಲ್ಲಿ ಲಾಭ ಸ್ಥಾನದಲ್ಲಿ ಶನಿ ಮಹಾತ್ಮ ಸ್ಥಿತವಾಗಿರುವಂಥದ್ದು ನೋಡಿ. ಇದು ಮೂರು ರೀತಿಯಾದಂಥ ಏನು ಹೇಳ್ತೇವೆ ಒಳ್ಳೆಯ ರೀತಿಯಾದಂಥ ಶುಭ ಲಕ್ಷಣ. ಮೂರು ಗ್ರಹಗಳಿಂದಲೂ ಸಹಿತವಾಗಿ ವೃಷಭ ರಾಶಿಯವರಿಗೆ ಒಳ್ಳೆಯದಾಗತಕ್ಕಂಥದ್ದಿದೆ ಅಲ್ವಾ. ಅದೇ ರೀತಿಯಾಗಿ ಮೂರರಲ್ಲಿ ರವಿ ಮತ್ತು ಬುಧ ಶತ್ರುಭಯ ಹೇಳುವಂಥ ಸ್ವಲ್ಪ ಇರುತ್ತೆ. ಆದರೆ ಚತುರ್ಥದಲ್ಲಿ ಕೇತು ಮಾಂದಿ, ಮಾನಹಾನಿ, ಸ್ಥಾನನಾಶ. ನಮಗೆ ಹಣ ಹೇಳುವಂಥದ್ದು ಬರುತ್ತೆ, ಹಣ ಬಂದ ಕೂಡಲೇ ಹಿಗ್ಗುವುದಲ್ಲ, ಹಣವನ್ನು ಸದ್ವಿನಿಯೋಗ ಮಾಡಬೇಕು. ಒಳ್ಳೆಯದಾಗಿರ್ತಕ್ಕಂಥ ಒಳ್ಳೆಯ ಮಾರ್ಗಗಳಿಂದ ಹಣವನ್ನು ಸಂಪಾದನೆ ಮಾಡುವಂಥ ನಮ್ಮ ಕರ್ತವ್ಯ ಹೇಳುವಂಥದ್ದು. ಯಾವುದೂ ಬೇಡದಂಥ ಒಂದು ಕೆಲಸವನ್ನು ಮಾಡಿಕೊಂಡ್ರೆ ಅದರಿಂದಾಗಿ ಸ್ಥಾನನಾಶವಾಗ್ಬೋದು, ಮಾನನಾಶವಾಗುವಂಥ ಸಾಧ್ಯತೆಗಳಿರುತ್ತೆ. ಚತುರ್ಥದಲ್ಲಿ ಕೇತುಮಾನ್ ಇದ್ದಂಥ ಕಾರಣದಲ್ಲಿ ಪಂಚಮದಲ್ಲಿ ಕುಜ ಇದ್ದಾನೆ ನೋಡಿ. ಮನೋಭೀತಿ ಧೈರ್ಯಕಾರಕನೇ ಪಂಚಮದಲ್ಲಿ ಕೂತಾಗ ಮನಸ್ಸಿಗೆ ಭೀತಿಯನ್ನು ಮಾಡ್ತಾನೆ. ಆ ಹಣವನ್ನು ನಾವು ಗಳಿಸಿರುವಂಥ ಮೂಲಗಳು ಯಾವುದು ನೋಡ್ಕೊಳ್ಳದೆ ಅನ್ಯಾಯದ ರೀತಿಯಿಂದ ಅನೈತಿಕವಾಗಿ ಹಣವನ್ನು ನಾವು ಸಂಪಾದನೆ ಮಾಡಿದ್ರೆ ಹಣವನ್ನು ಗಳಿಸುವಂಥದ್ದು ಮುಖ್ಯ ಅಲ್ಲ, ಉಳಿಸುವಂಥದ್ದು ಭಾರಿ ಕಷ್ಟ ಇದೆ. ಅದನ್ನು ಹೆದರಿಕೆಯಲ್ಲೇ ನಾವು ಭಯದಿಂದ ವಾತಾವರಣದಲ್ಲಿ ಮನೋಭೀತಿ ಹೇಳುವಂಥದ್ದು ದುರ್ಗೆಯ ಆರಾಧನೆಯನ್ನು ವೃಷಭ ರಾಶಿಯವರು ಮಾಡಿಕೊಂಡು ಬಿಡಿ. ಇವತ್ತಿನ ದಿವಸ ಸ್ವಲ್ಪ ರೀತಿಯಾಗಿ ಮನಸ್ಸಿಗೆ ಒಳ್ಳೆಯದಾಗತ್ತೆ ಅಂತ ತಿಳಿಸ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಿಥುನ ರಾಶಿ.
ಮಿಥುನ ರಾಶಿಯಲ್ಲಿ ಗುರು ಶುಕ್ರ ಜನ್ಮರಾಶಿ ಸ್ಥಿತವಾಗಿ ಮನೋದುಃಖ, ಸ್ವಲ್ಪ ರೀತಿಯಾಗಿ ಉದರ ಪೀಡೆ, ಏನು ಹೇಳ್ತೇವೆ, ಜೀರ್ಣಶಕ್ತಿಯ ತೊಂದರೆಗಳು, ಆಹಾರ ಆಳುವಂಥ ಪಚನಕ್ರಿಯೆ ಆಗುವಂಥ ಸ್ವಲ್ಪ ರೀತಿಯಾಗಿ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ದ್ವಿತೀಯ ಸ್ಥಾನದಲ್ಲೂ ಅದೇ ರೀತಿಯಾಗಿರುವಂಥದ್ದು ಏನು? ಹೌದು, ದ್ವಿತೀಯದಲ್ಲಿ ರವಿ ಮತ್ತು ಬುಧ ವಿಶ್ವ ವಿತ್ತನಾಶ ಅಂತ ಹೇಳಿದರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ರೀತಿಯಾಗಿ ವ್ಯಯವಾಗುವಂಥ ಸಾಧ್ಯತೆಗಳಿದೆ. ಚತುರ್ಥದಲ್ಲಿ ಕುಜ ಮನೋಕ್ಲೇಶ, ಕೇಂದ್ರ ಸ್ಥಾನದಲ್ಲಿ ಹಾಗೂ ಬುಧನ ಮನೆಯಲ್ಲಿ ಕುಜನ ಸಂಚಾರ ಅನ್ನುವಂಥದ್ದಿದೆ, ಮನೋಕ್ಲೇಶ ಅನ್ನುವಂಥದ್ದಿದೆ. ಎಂಟರಲ್ಲಿ ಚಂದ್ರ ನೋಡಿ, ಅಷ್ಟಮ ಸ್ಥಾನ ಅನ್ನುವಂಥದ್ದು ರೋಗಪಾಧೆ ರೋಗಪೀಡೆ ಇರ್ತಕ್ಕಂಥ ಸ್ಥಾನ. ಅದೇ ರೀತಿಯಾಗಿ ಏನು ರಂಧ್ರಭಾವ ಆಯುಷ್ಯ ಸ್ಥಾನ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆ ಭಾವದಲ್ಲಿ ಚಂದ್ರ ಆಳತಕ್ಕಂಥವನು ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಅನಿಷ್ಟ ಅನ್ನುವಂಥದ್ದು ಹೇಳಿದ್ದಾರೆ. ಅದೇ ರೀತಿಯ ಕರ್ಮಸ್ಥಾನದಲ್ಲಿ ಹತ್ತನೇ ಮನೆಯಲ್ಲಿ ಉದ್ಯೋಗ ಸ್ಥಾನ, ಜ್ಞಾನಂ ಕರ್ಮಂ ಸ್ಥಿತಿಂ ಚ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮ ತತ್ಸುದಿ ಅಂತ ಹೇಳಿದ್ದಾರೆ. ಅಲ್ಲಿ ಶನಿ ಮಹಾತ್ಮನ ಕರ್ಮಾಧಿಪತಿಯೂ ಶನಿನೇ ಕರ್ಮಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಸ್ವಲ್ಪ ರೀತಿಯಾಗಿ ದಾರಿದ್ರ್ಯತೆ, ಸಂಪಾದನೆ ಇದ್ದರೂ ಸಹಿತವಾಗಿ ನಮಗೆ ಅದನ್ನು ಅನುಭವಿಸ್ತಕ್ಕಂಥ ಯೋಗ್ಯತೆ ಇಲ್ಲದಕ್ಕೆ ತೊಂದರೆಗಳು ಬರುವಂಥ ಸಾಧ್ಯತೆ ಇದೆ. ವಿಷ್ಣುವಿನ ಆರಾಧನೆ ಮಿಥುನ ರಾಶಿ ಮಾಡಿ ಶ್ರೀಮನ್ನಾರಾಯಣನ ಆರಾಧನೆ ಮಾಡಿಕೊಳ್ಳುವಂಥದ್ರಿಂದಾಗಿ ಮಿಥುನ ರಾಶಿಯವರಿಗೆ ಶುಭ ಆಗತ್ತೆ. ಇನ್ನು ಚಂದ್ರನ ರಾಶಿಯಾಧಿಪತ್ಯತ್ವ ಅಂತ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕದಲ್ಲಿ ಜನ್ಮದಲ್ಲೇ ರವಿ ಬುಧ ನೋಡಿ, ರವಿ ಎಲ್ಲಿರ್ತಾನೆ, ಸಂಪರ್ಕ ಬಂದಂಥ ಭಾವದೆ ಆಯಾಸವನ್ನು ಕೊಡುತ್ತೆ ಅಲ್ವ, ವಿತ್ತನಾಶವನ್ನು ಮಾಡುತ್ತೆ. ಸ್ವಲ್ಪ ರೀತಿಯಾಗಿ ದೇಹಕ್ಕೆ ಉಷ್ಣ ಸಂಬಂಧಪಟ್ಟಿರುವಂಥ ಪೀಡೆಗಳನ್ನು ಕೊಡುವಂಥದ್ದುಂಟು. ಅದಕ್ಕೋಸ್ಕರವಾಗಿ ದ್ವಿತೀಯ ಸ್ಥಾನದಲ್ಲಿ ಕೇತು ಮಾಂದಿ, ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ಆ ಭಾವದಲ್ಲಿ ನೋಡಿ ಕೇತುವಿನ ಜೊತೆಯಲ್ಲಿ ಮಾಂದಿ ಬೇರೆ ಇದ್ದಾನೆ. ವಿತ್ತನಾಶ, ಕಲಹ, ಮಾತಿನಲ್ಲಿ ಜಾಗ್ರತೆ ಬೇಕು. ಸಪ್ತಮದಲ್ಲಿರುವಂಥದ್ದೇನು ಈಗ ನೋಡಿ, ಕೇತು ಮಾಂದಿ ಅಂತ ದ್ವಿತೀಯದಲ್ಲಿದ್ದಾರೆ. ಅದೇ ರೀತಿಯಾಗಿ ದ್ವಾದಶದಲ್ಲಿ ವ್ಯಯಭಾವದಲ್ಲಿ ಹನ್ನೆರಡನೇ ಮನೆಯಲ್ಲಿ ಗುರು ಶುಕ್ರರ ಸಂಚಾರ ಅನ್ನುವಂಥದ್ದುಂಟು. ವೈರಾಗ್ಯ, ಗುರು ಹನ್ನೆರಡರಲ್ಲಿ ಏನು ಮಾಡ್ತಾನೆ, ಜಿಗುಪ್ಸೆಯನ್ನು ಜೀವನದ ಮೇಲೆ ಕಷ್ಟವನ್ನು ನೋಡಿ ಸಹಿಸಲಿಕ್ಕಾಗದೆ ಸಾಕಪ್ಪ ಈ ಜೀವನ ಜಂಜಾಟ ಅನ್ನುವಂಥದ್ದೊಂದು ವೈರಾಗ್ಯಕಾರಕವಾಗಿ ಗುರು ಮಾಡುವಂಥ ಸಾಧ್ಯತೆ ಉಂಟು. ಮನೋದುಃಖವನ್ನು ಕೊಡುವಂಥದ್ದಿದೆ. ಇದಕ್ಕೆ ದುರ್ಗಾ ದುರ್ಗತಿನಾಶಿನಿ ತಾಯಿ ಜಗನ್ಮಾತೆ ಅಂತ ದುರ್ಗಾ ಪರಮೇಶ್ವರಿಯ ಆರಾಧನೆಯನ್ನು ಮಾಡುವಂಥದ್ರಿಂದಾಗಿ ಆ ಒಂದು ಕರ್ಕಾಟಕ ರಾಶಿಯವರು ಇವತ್ತಿನ ದಿವಸ ಶುಭ ದಿನ ಆಗತ್ತೆ. ಇನ್ನು ಮುಂದಿನ ರಾಶಿ ನೋಡುವಂಥದ್ದು ಸಿಂಹರಾಶಿ. ರಾಶಿಯ ಅಧಿಪತಿನೇ ನೋಡಿ ಸೂರ್ಯ, ಪ್ರಪಂಚವನ್ನೆಲ್ಲ ಬೆಳತಕ್ಕಂಥ ಸೂರ್ಯನಾರಾಯಣ ಅಲ್ವಾ. ಆದರೆ ಇರುವಂಥದ್ದೆಲ್ಲಿ ಪ್ರಮುಖವಾಗಿಲ್ವಾ, ವ್ಯಯಭಾವದಲ್ಲಿ ಹನ್ನೆರಡರಲ್ಲಿದ್ದಾರೆ. ಜನ್ಮದಲ್ಲಿ ಕೇತು ಮಾಂದಿ, ಸಪ್ತಮದಲ್ಲಿ ರಾಹು ದೃಷ್ಟಿ, ಅಷ್ಟಮದಲ್ಲಿ ಶನಿ. ನೋಡಿ ಇವೆಲ್ಲ ಸ್ವಲ್ಪ ರೀತಿಯಾಗಿ ಪೀಡೆಯನ್ನು ಕೊಡುವಂಥದ್ದೇ. ಜನ್ಮರಾಶಿಯಲ್ಲಿ ಕೇತು ಇದ್ದರೆ ಏನಾಗುತ್ತೆ, ಸ್ವಲ್ಪ ರೀತಿಯಾಗಿ ಮನೋಭಯಗಳು ಬರುತ್ತೆ.
ಜೊತೆಯಲ್ಲಿ ಮಾಂದಿ ಬೇರೆ ಇದ್ದಾನೆ, ಮಂದನ ಮಗನಾಗಿರುವಂಥ ರೋಗಿ ಕ್ಷತಾಂಗೋ ಗುಳಿಕೇತನುಸ್ಥೆ ಹೇಳುವಂಥದ್ದನ್ನು ಹೇಳಿದ್ದಾರೆ. ಕ್ಷತ ಅಂಗಃ, ಆರೋಗ್ಯದಲ್ಲಿ ಏರಿಳಿತಗಳು ಬರುವಂಥ ಸಾಧ್ಯತೆಗಳುಂಟು. ಎಂಟರಲ್ಲಿ ಶನಿ ಮಹಾತ್ಮ ಅಷ್ಟಮಸ್ಥೆ ಯಥಾಕೇಟೋ ವಾತರೋಗಾದಿ ಪೀಡಿತ. ಶಾರೀರಿಕವಾಗಿ ನರನಾಡಿಗಳಿಗೆ ಬರುವಂಥ ಕಾಯಿಲೆಗಳು, ವಾತ ಸಂಬಂಧಪಟ್ಟಿರತಕ್ಕಂಥ ಪ್ರತಿಕೂಲಗಳು ಬರುವಂಥ ಸಾಧ್ಯತೆಗಳು ಸಿಂಹರಾಶಿಯವರಿಗೆ ಇದೆ. ಆರರಲ್ಲಿ ಚಂದ್ರ ಇದ್ದರೂ ಜಾಗ್ರತೆ ಬೇಕು. ಷಷ್ಟಮದಲ್ಲಿದ್ದರು. ಹನ್ನೊಂದರಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಧನ ಲಾಭ ಆಗುತ್ತೆ. ಹಣ ಸಂಪಾದನೆ ಅನ್ನುವಂಥದ್ದಕ್ಕೇನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ದನದ ಲಾಭ ಇದ್ದರೂ ಈಶ್ವರ ಆರಾಧನೆಯನ್ನು ಸಿಂಹರಾಶಿಯವರು ಮಾಡಿಕೊಂಡು ಬಿಡಿ. ಅಷ್ಟಮ ಶನಿ ಅಂತ ನಡೀತಾ ಉಂಟಲ್ವ, ಈಶ್ವರ ಹೇಳ್ತಕ್ಕಂಥ ಸರ್ವೇಶ್ವರನ ಅನುಗ್ರಹತೆಯಿಂದಾಗಿ ಬರುವಂಥ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಕನ್ಯಾ ರಾಶಿಯನ್ನು ವೀಕ್ಷಣೆ ಮಾಡುವಂಥ ಸಂದರ್ಭ. ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕುಜ, ಅತಿ ಕೋಪ, ಅತಿ ಧೈರ್ಯ, ಅಹಂಕಾರ, ತಾನು ಹೇಳ್ತಕ್ಕಂಥ ಗರ್ವ ಇದೆಲ್ಲ ಬರುವಂಥ ಇದೆ. ಸಪ್ತಮದಲ್ಲಿ ಶನಿ ನೋಡಿ, ಏಳನೇ ಮನೆಯಲ್ಲಿ ಶನಿ ಮಹಾತ್ಮನ ಒಂದು ನೇರವಾದಂಥ ದೃಷ್ಟಿ ಉಂಟು. ಕಳತ್ರ ಪೀಡೆ, ವಿವಾಹ ಮದನಾಲೋಕ ಭಾರ್ಯ ಭರ್ತೃ ಸಮಾಗಮ ಅಂತ ಹೇಳಿದ್ದಾರೆ. ಅದರೊಳಗೆ ವ್ಯಯದಲ್ಲಿ ಕೇತು ಮಾಂದಿ, ಹನ್ನೆರಡನೇ ಮನೆಯಲ್ಲಿ ಸರ್ವನಾಶ ಸಾಧ್ಯತೆ. ಕೇತು ರಾಹುಗಳಿದ್ದರೆ ಸ್ವಲ್ಪ ರೀತಿಯಾಗಿ ಜ್ಯೋತಿಷ್ಯರು ಸರ್ವನಾಶ ಅಂತ ಹೇಳಿದ್ರೆ, ಮಾಂದಿ ಇದ್ದರೆ ಎಲ್ಲವನ್ನೂ ಸಹಿತವಾಗಿ ಹಾಳನ್ನು ಮಾಡುವಂಥ ಸಾಧ್ಯತೆಗಳಿದೆ. ಪಂಚಮದಲ್ಲಿ ಚಂದ್ರ ಇದ್ದಾನೆ, ಅದು ಸಹಿತವಾಗಿ ಪೂರ್ವ ಪುಣ್ಯಸ್ಥಾನ, ಪುತ್ರಸ್ಥಾನ ಅನ್ನುವಂಥದ್ದುಂಟು. ಅದರೊಳಗಿದ್ದಾಗ ಶೋಕಭೀತಿಗಳು ಬರುವಂಥದ್ದಿದೆ. ಸ್ವಲ್ಪ ರೀತಿಯಾಗಿ ಆಲೋಚನೆ ಮಾಡಿ ಲಕ್ಷ್ಮೀ ನರಸಿಂಹ ಆರಾಧನೆ ಮಾಡಿಕೊಂಡು ಬಿಡಿ. ಲಕ್ಷ್ಮೀ ನರಸಿಂಹನ ಆರಾಧನೆಯಿಂದಾಗಿ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗಲಿ ಅಂತ ಹರಿಸ್ತಾ ತುಲಾರಾಶಿಯನ್ನು ವೀಕ್ಷಣೆ ಮಾಡುವಂಥ ಸಂದರ್ಭ. ತುಲಾರಾಶಿಯವರಿಗೆ ನಾಲ್ಕರಲ್ಲಿ ಚಂದ್ರ ಕೇಂದ್ರ ಸ್ಥಾನದಲ್ಲಿ ನೋಡಿ, ಕೇಂದ್ರದಲ್ಲಿದ್ದರೂ ಚಂದ್ರನಿಗೆ ಮನೋಭಯ ಸ್ವಲ್ಪ ರೀತಿಯಾಗಿ ಮನಸ್ಸಿಗೆ, ಯಾಕಂದರೆ ಮನೋಕಾರಕ ಅಲ್ವ ಆ ಕಾರಣ. ಪಂಚಮದಲ್ಲಿ ರಾಹು ಇದ್ದಾನೆ, ಬುದ್ಧಿನಾಶ, ಬೇಡದ ಆಲೋಚನೆಗಳನ್ನು, ಕೆಟ್ಟ ಆಲೋಚನೆಗಳನ್ನು, ದುರ್ವರ್ತನೆ ಕೊಡುವಂಥ ಸಾಧ್ಯತೆ ಉಂಟು. ಆದರೆ ಆರರಲ್ಲಿ ಶನಿ ಮಹಾತ್ಮ ಇದ್ದಂಥ ಕಾರಣಕ್ಕಾಗಿ ಶತ್ರುನಾಶ, ನಿಮ್ಮ ಎದುರಿಗೆ ಬರುವಂಥ ವ್ಯಕ್ತಿಗಳು ಸೋಲನ್ನು ಒಪ್ಪುತ್ತಾರೆ. ಆದರೂ ಸಹಿತವಾಗಿ ಬುದ್ಧಿಗೆ ಕೆಲಸವನ್ನು ಕೊಟ್ಟು ನಡೆಯುವಂಥದ್ದು ನಿಮಗೆ ಅಗತ್ಯತೆ ಉಂಟು. ಒಂಬತ್ತರಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಸುಖ ಪ್ರೀತಿ ಇರುವಂಥದ್ದುಂಟು, ಸುತ ಪ್ರೀತಿ ಇರುವಂಥದ್ದುಂಟು, ಪೂರ್ವ ಪುಣ್ಯ ಪ್ರಾಪ್ತಿ ಇರುವಂಥದ್ದು ಒಂಬತ್ತನೇ ಭಾವ ಅನ್ನುವಂಥದ್ದು ಉಂಟಲ್ಲ. ಇದು ಮತ್ತು ಒಂಬತ್ತನ ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೇವೆ. ನವಮ ಸ್ಥಾನ ಅಂತಂದರೆ ಭಾಗ್ಯಸ್ಥಾನ ಅನ್ನುವಂಥದ್ದು, ನೇರವಾದಂಥ ದೃಷ್ಟಿ ಇರುವಂಥದ್ದು ತುಲಾರಾಶಿನ ಪಂಚಮ ದೃಷ್ಟಿಯಿಂದ ಗುರು ವೀಕ್ಷಣೆ ಮಾಡ್ತಾ ಇರುವಂಥ ಕಾರಣದಿಂದಾಗಿ ಪೂರ್ವ ಪುಣ್ಯ ಪ್ರಾಪ್ತಿ, ಮಕ್ಕಳಿಂದ ಒಳ್ಳೆಯ ವಿಚಾರಗಳು ಬರಲಿಕ್ಕಿದೆ. ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ದುರ್ಗಾ ಆರಾಧನೆಯನ್ನು ತುಲಾರಾಶಿಯವರು ಮಾಡಿಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ.
ವೃಶ್ಚಿಕದವರಿಗೆ ನೋಡಿ, ಈ ವರ್ಷ ಸ್ವಲ್ಪ ರೀತಿಯ ಕೆಲವೊಂದು ಗೋಚಾರ ಫಲಗಳಿಂದಾಗಿ ಸ್ವಲ್ಪ ಏನು ಒಳ್ಳೆಯ ರೀತಿಯಾದಂಥ ಪರಿಣಾಮಗಳಾಗಬಾರದೇ ಬಿಟ್ಟರೆ, ದೀರ್ಘಕಾಲದ ಒಂದು ಜ್ಯೋತಿಷ್ಯವನ್ನು ನೋಡ್ತಾ ಇದ್ದಾಗ ನಿತ್ಯ ಭವಿಷ್ಯವನ್ನು ಬಿಟ್ಟು ಈ ಒಂದು ಎರಡು ವರ್ಷಗಳ ಕಾಲವು ಸಹಿತವಾಗಿ ಪಂಚಮ ಶನಿ ಪಂಚಮಸ್ಥೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಅಷ್ಟಮದಲ್ಲಿ ಗುರು ಇನ್ನೂ ಒಂದು ವರ್ಷಗಳ ಕಾಲ ಹೇಳುವಂಥದ್ದು ಅಲ್ವಾ. ರಂಧ್ರಭಾವ, ಆಯುಷ್ಯ ಸ್ಥಾನ, ಆರೋಗ್ಯ ಸ್ಥಾನಗಳಲ್ಲಿರುವಂಥದ್ದರಿಂದಾಗಿ ಮೂರರಲ್ಲಿ ಚಂದ್ರನಿದ್ದಕ್ಕೆ ಮನೋಜಯ ಹೇಳುವಂಥದ್ದುಂಟು. ಪಂಚಮ ಶನಿಯಿಂದಾಗಿ ಕಷ್ಟಪ್ರದ. ಎಂಟಮರಲ್ಲಿ ಎಂಟರಲ್ಲಿ ಗುರು ಶುಕ್ರ ಇರುವಂಥದ್ದರಿಂದಾಗಿ ರೋಗ ಪೀಡೆ ಆರೋಗ್ಯದಲ್ಲಿ ನೋಡಿ ಸ್ವಲ್ಪ ಜೊತೆಯಲ್ಲಿ ಶುಕ್ರನೂ ಇದ್ದಾನೆ. ಏನು ಹೇಳ್ತೇವೆ, ಶುಗರು, ಸಕ್ಕರೆ ಕಾಯಿಲೆಗೆ ಸಮ ಮಧುಮೇಹ ಈ ಸಂಬಂಧಪಟ್ಟಿರುವಂಥದ್ದಕ್ಕೆ ಸ್ವಲ್ಪ ವೃಶ್ಚಿಕ ರಾಶಿಯವರು ಜಾಗೃತಿಯನ್ನು ಮಾಡಿಕೊಂಡು ಬಿಡಿ. ಹನ್ನೊಂದರಲ್ಲಿ ಕುಜ ಇರುವಂಥ ಕಾರಣಕ್ಕಾಗಿ ಮನೋಧೈರ್ಯ ಹೇಳುವಂಥದ್ದು ಬರುತ್ತೆ. ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯ ಹೇಳುವಂಥದ್ದಿದ್ದರೆ ಏನು ಬೇಕಾದ್ರೂ ನಾವು ಎಣಿಸಬಹುದು. ಆತ್ಮಸ್ಥೈರ್ಯವನ್ನು, ಮನೋಧೈರ್ಯವನ್ನು ಯಾವತ್ತೂ ಮೀರಬಾರದು. ಅದಕ್ಕೆ ವೃಶ್ಚಿಕ ರಾಶಿಯವರಿಗೆ ಬೇಕಾಗಿರುವಂಥ ಮನೋಧೈರ್ಯ ಹೇಳುವಂಥದ್ದಿದೆ. ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಧನುರಾಶಿ. ಧನುರಾಶಿಯವರಿಗೆ ದ್ವಿತೀಯದಲ್ಲಿ ಚಂದ್ರ, ವಿತ್ತಸ್ಥಾನದಲ್ಲಿ ಚಂದ್ರ, ದ್ರವ್ಯನಾಶ. ಎರಡನೇ ಮನೆಯಲ್ಲಿ ಚಂದ್ರ ಇದ್ದರೂ ಸಹಿತವಾಗಿ ಅಲ್ಲಿ ದ್ರವ್ಯ ಲಾಭ ಅಂತ ಹೇಳಿಲ್ಲ, ದ್ರವ್ಯನಾಶ ಅಂತ ಹೇಳಿದ್ದಾರೆ. ನಾಲ್ಕರಲ್ಲಿ ಶನಿ, ಸುಖಹಾನಿ, ಚತುರ್ಥ ಕೇಂದ್ರ ಸ್ಥಾನದಲ್ಲಿ ವಿದ್ಯೆಗಳಲ್ಲಿ ಸ್ವಲ್ಪ ಆಲಸ್ಯ ಇವೆಲ್ಲ ಬರುವಂಥದ್ದಿರುತ್ತೆ. ಹತ್ತರಲ್ಲಿ ಕುಜ, ಕಾರ್ಯಮಂಗಾಳುವಂಥದ್ದು, ಕರ್ಮಭಾವದಲ್ಲಿ ಕುಜನ ಸಂಚಾರ ಹೇಳುವಂಥದ್ದು. ಸಪ್ತಮದಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಕುಟುಂಬ ಪ್ರೀತಿ ಇರುತ್ತೆ, ಆದರೂ ಸ್ತ್ರೀ ಪೀಡೆ. ಮನೆಯಲ್ಲಿದ್ದಂಥ ಯಾರೋ ಅಕ್ಕ ತಂಗಿನೋ ಅಮ್ಮನೋ ಮನೆಯವರೋ ನಿಮ್ಮ ಯಜಮಾನ್ತಿನೋ ಅಥವಾ ಯಜಮಾನರು ಬರ್ತಕ್ಕಂಥದ್ದು, ಅವರಿಗೆ ಸ್ವಲ್ಪ ರೀತಿಯಾಗಿ ಕಿರಿಕಿರಿಗಳು ಕುಟುಂಬದೊಳಗೆ ಹೇಳಲಾರದಂಥ ಒಂದು ರೀತಿಯಾಗಿ ಸ್ತ್ರೀ ಪೀಡೆಗಳು ಬರುವಂಥದ್ದೇ. ದತ್ತಾತ್ರೇಯನ ಆರಾಧನೆಯನ್ನು ಧನುರಾಶಿಯರು ಮಾಡಿಕೊಳ್ಳಿ. ತ್ರಿಮೂರ್ತಿ ರೂಪ ಅಲ್ವಾ, ಬ್ರಹ್ಮವಿಷ್ಣು ಮಹೇಶ್ವರ ಸ್ವರೂಪವಾಗಿರ್ತಕ್ಕಂಥ ಗಾಣಗಾಪುರದ ವಾಸಿಯಾದಂಥ ದತ್ತಾತ್ರೇಯರ ಆರಾಧನೆಯನ್ನು ಧನುರಾಶಿಯವರು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ಮಕರ ರಾಶಿ. ಮಕರ ರಾಶಿಯವರಿಗೆ ಜನ್ಮದಲ್ಲಿ ಚಂದ್ರ ಅಲ್ವಾ, ಮನೋಭೋಗ ಪ್ರಾಪ್ತಿ ಹೇಳುವಂಥದ್ದುಂಟು. ದ್ವಿತೀಯದಲ್ಲಿ ರಾಹು, ಮನೋಕಲಹ. ಒಂದು ರೀತಿಯಾಗಿ ನೀವು ಖುಷಿಯನ್ನು ಪಡ್ತೀರಾ, ಮತ್ತು ಅರ್ಧ ಗಂಟೆಗೆ ನೀವೇ ಉಂಟಲ್ಲ ದುಃಖವನ್ನು ಪಡುವಂಥ ಸಾಧ್ಯತೆ ಇದೆ. ಎರಡನೇದಿರುವಂಥದ್ದು ಎರಡನೇ ಮನೆಯಲ್ಲಿರುವಂಥದ್ದು ಕಣ್ಣಿಗೆ ತೊಂದರೆಗಳು ಬರುವಂಥದ್ದು, ಹಣಕಾಸಿನ ವಿಚಾರಗಳ ತೊಂದರೆಗಳು ಬರುವಂಥ ಸಾಧ್ಯತೆಗಳು ಮಕರ ರಾಶಿಯವರಿಗಿದೆ. ದ್ವಿತೀಯ ಸ್ಥಾನದಲ್ಲಿ ರಾಹು ಇರುವಂಥ ಮನೋಕಲಹ, ಜಗಳ. ಮೂರರಲ್ಲಿ ಶನಿ ಇದ್ದಾನೆ, ಧನಲಾಭ ಇದ್ದರೂ ಉಳಿಸುವಂಥ ಒಂದು ಯೋಗ್ಯತೆ ಬೇಕು, ಬುದ್ಧಿವಂತಿಕೆ ಬೇಕು ಇವತ್ತಿನ ದಿವಸ. ಆರರಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಶತ್ರುಪೀಡೆ ವಿಪತ್ತು ಅಂತ ಹೇಳಿದ್ದಾರೆ. ಷಷ್ಟಮ ಸ್ಥಾನದಲ್ಲಿ ನೋಡಿ ಗುರು ಶುಕ್ರ ಇಬ್ಬರು ಎರಡು ಗುರುಗಳು ಸಹಿತವಾಗಿ ಆ ಒಂದು ಆರನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶತ್ರುಪೀಡೆಯ ಜೊತೆಯಲ್ಲಿ ವಿಪತ್ತುಗಳು ಬರುವಂಥದ್ದು ಮಕರ ರಾಶಿಯವರಿಗಿದೆ. ಈಶ್ವರನ ಆರಾಧನೆ, ಸರ್ವೇಶ್ವರನ ಆರಾಧನೆ ಇವತ್ತಿನ ದಿವಸ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ರುದ್ರಾಭಿಷೇಕವನ್ನು, ಎಳ್ಳೆಣ್ಣೆಯನ್ನು, ಶಿವಪೂಜೆಯನ್ನು ಮಾಡಿಸಿ ಬರುವಂಥ ಒಂದು ಕ್ರಮವನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕುಂಭರಾಶಿ.
ಕುಂಭ ಅಂತಂದರೆ ಮಡಿಕೆ ಅಲ್ವಾ, ನೋಡ್ಲಿಕ್ಕೆ ದೊಡ್ಡದಾಗಿ ಕಾಣುತ್ತೆ, ಒಳಕ್ಕೆ ಯಾಕಿದ್ರೆ ಪೊಳ್ಳು, ಒಳಗೆ ಏನು ಉಂಟು ಅಂತ ಗೊತ್ತಾಗೋದಿಲ್ಲ. ಕುಂಭರಾಶಿಯವರಿಗೂ ಅದೇ ರೀತಿಯಾದಂಥ ಸಮಸ್ಯೆ ಈ ವರ್ಷದ ಇಡೀ ಪೂರಿ. ಯಾಕೆ? ಧನಸ್ಥಾನದಲ್ಲಿ ಶನಿ ಮಹಾತ್ಮನ ಸಂಚಾರ, ರಾಶ್ಯಾಧಿಪತಿಯಾಗಿದ್ದರೂ ಕೂತಿರುವಂಥದ್ದು ಎರಡನೇ ಮನೆಯಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಈ ಪ್ರಭಾವಕ್ಕೆಲ್ಲ ಒಳಗಾಗುವಂಥ ಸಾಧ್ಯತೆ ಕುಂಭರಾಶಿಯವರಿಗಿದೆ. ವಿಷಭೀತಿ, ಜನ್ಮದಲ್ಲಿ ರಾಹು ಇದ್ದಾನಲ್ಲಿ ಅಲ್ವಾ, ಕುಂಭದ ಒಳಗಡೆ ಏನುಂಟು ಕೈ ಹಾಕಬೇಕಿದ್ರೆ ನೋಡ್ಕೊಳ್ಬೇಕು ಅಲ್ಲಿ ಅಲ್ವಾ. ಜನ್ಮರಾಶಿಯಲ್ಲಿ ರಾಹು ಇರುವಂಥ ಕಾರಣಕ್ಕಾಗಿ ವಿಷಭೀತಿ, ನಿಮ್ಮವರೇ ಹಿತಶತ್ರುಗಳಾಗತಕ್ಕಂಥದ್ದು, ಫುಡ್ ಪಾಯ್ಸನ್ನು, ಆಹಾರ ಆಳತಕ್ಕಂಥ ವಿಷವಾಗುವಂಥದ್ದು, ಇವೆಲ್ಲ ರಕ್ತ ಕೆಡುವಂಥದ್ದು, ಇವೆಲ್ಲ ಬರುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗೆ ಉಂಟು. ಹಾಗೆ ದ್ವಾದಶದಲ್ಲಿ ಚಂದ್ರ ನೋಡಿ, ಮನಸ್ಸಿಗೆ ಸಂಬಂಧಪಟ್ಟಿರುವಂಥ ಮನೋಕಾರಕ ಹನ್ನೆರಡನೇ ಮನೆಯಲ್ಲಿ ಮನೋಹಾನಿ, ಪಂಚಮದಲ್ಲಿ ಗುರುಶುಕ್ರ ಇರುವಂಥ ಕಾರಣ ಐದರಲ್ಲಿ ಗುರುಶುಕ್ರ ಇದ್ದಾರೆ. ಒಂಬತ್ತನೇ ದೃಷ್ಟಿ ಇರುವಂಥ ನಿಮ್ಮ ಜನ್ಮರಾಶಿಯನ್ನು ಗುರು ಮಹಾತ್ಮ ಮಿಥುನದಿಂದ ವೀಕ್ಷಣೆಯನ್ನು ಮಾಡ್ತಾ ಇರುವಂಥ ಕಾರಣಕ್ಕಾಗಿ ಪೂರ್ವ ಪುಣ್ಯ ಪ್ರಾಪ್ತಿ ಅಲ್ವಾ. ನಾಗನ ಆರಾಧನೆಯನ್ನು ಮಾಡಿ, ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ಆ ನಾಗನ ಆರಾಧನೆಯನ್ನು ಮಾಡಿದ್ರೆ ಸ್ಥಿರತೆ ಹೇಳುವಂಥ ಸ್ವಲ್ಪ ರೀತಿಯಾಗಿ ನಿಮ್ಮ ಮನಸ್ಸಿಗೆ ಚಂಚಲತೆ ಹೋಗಿ ವಿಷಭಯಗಳು ನಿವಾರಣೆ ಆಗುತ್ತೆ. ನಾಗನ ಆರಾಧನೆ ಮಾಡಿ ಶುಭವಾಗಲಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ನೋಡುವಂಥ ಸಂದರ್ಭ ಮೀನರಾಶಿ. ರಾಶ್ಯಾಧಿಪತಿ ಗುರು ಅವರ ಮನೆಯನ್ನು ಬಿಟ್ಟು ಚತುರ್ಥ ಸ್ಥಾನದಲ್ಲಿ ಮಿಥುನದಲ್ಲಿ ಬುಧನ ಮನೆಯಲ್ಲಿ ಸ್ಥಿತವಾಗಿದ್ದಾರೆ, ಶುಕ್ರನ ಒಟ್ಟಿಗೆ, ತೃತೀಯಾಧಿಪತಿಯ ಒಟ್ಟಿಗೆ. ಜನ್ಮದಲ್ಲಿರುವಂಥ ಶನಿ ಮಹಾತ್ಮ ಏಕಾದಶಾಧಿಪತಿ ಹೋದು ಮೀನಕ್ಕೆ, ವ್ಯಯಾಧಿಪತಿ ಹೋದು ಮಕರ ಕುಂಭಗಳಿಗೆ. ಜನ್ಮರಾಶಿಯಲ್ಲಿ ಬಂದು ಇವ ಮೀನರಾಶಿಯವರಲ್ಲಿ ಕುಳಿತಾನೆ. ಉಷ್ಣ ಭಯ, ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ದೇಹದಲ್ಲಿ ಉಷ್ಣ, ಉಗ್ರ ಕೋಪತೆ, ನಿಮ್ಮ ಮೇಲೆ ನಿಮ್ಮ ಕೋಪ, ಕಂಡವರ ಹತ್ರ ಎಲ್ಲ ಕೋಪದಲ್ಲಿ ಹವಾರತಕ್ಕಂಥ. ಸಪ್ತಮಲ್ಲಿ ಕುಜನ ದೃಷ್ಟಿ ಬೇರೆ ಉಂಟು ಅಲ್ಲಿ, ಧೈರ್ಯಕಾರಕ ಕುಜನ ಮತ್ತು ಶನಿಯ ದೃಷ್ಟಿಯನ್ನು ಕೇಳಿದರೆ ಯಾವುದು ಏನು ಬೇಕಾದರೂ ಮಾಡ್ತೇನೆ ಹೇಳ್ತಕ್ಕಂಥದ್ದು ಅವರಿಗಿರತ್ತೆ. ಆದರೆ ಅದರ ಬಗ್ಗೆ ಶಕ್ತಿ ಹೇಳುವಂಥದ್ದು ಗಳಿಸಲಿಕ್ಕೆ ಸಾಧ್ಯತೆ ಕೊರತೆ ಉಂಟು, ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಪ್ರಮುಖವಾಗಿರುವಂಥ ಮೀನರಾಶಿಯವರಿಗೆ ಅದೇ ರೀತಿಯಾಗಿ ಚತುರ್ಥದಲ್ಲಿ ಗುರುಶುಕ್ರ ಇರುವಂಥ ಕಾರಣಕ್ಕಾಗಿ ಬಂಧುಕ್ಲೇಶ ಹೇಳುವಂಥದ್ದು ಹೇಳಿದರೆ ಕೌಟುಂಬಿಕವಾಗಿ ಸಾಮಾಜಿಕ ನಿಮ್ಮ ಇರತಕ್ಕಂಥ ಸಂಸಾರಗಳಲ್ಲಿ ಬಂಧುಕ್ಲೇಶ ಹೇಳುವಂಥದ್ದುಂಟು, ಮನೋಹಾನಿ ಹೇಳುವಂಥದ್ದನ್ನು ತಿಳಿಸಿದ್ದಾರೆ. ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದನ್ನು ಖಂಡಿತವಾಗಿಯೂ ಮೀನರಾಶಿಯವರು ಮಾಡಬೇಕಾಗತ್ತೆ. ಯಾಕೆ ಕೇಳಿದ್ರೆ ನಿಮಗೆ ಏಳುವರೆ ಶನಿ ಹೇಳುವಂಥದ್ದು ಜನ್ಮಶನಿ ನಡೀತಾ ಉಂಟು. ಈ ಸಂದರ್ಭಗಳಲ್ಲಿ ಸುಖದ ನಾಶ ಹೇಳುವಂಥದ್ದಾವಂಥ ಸಾಧ್ಯತೆ ಇದೆ. ಈಶ್ವರ ಆರಾಧನೆ ಮಾಡುವಂಥದ್ದನ್ನು ಈ ಇಡೀ ಎರಡು ವರ್ಷಗಳ ಪ್ರಕಾರವಾಗೂ ಮಾಡಿ. ಮಧ್ಯಮ ಶನಿಯಲ್ಲಿದ್ದೀರ ನೀವು, ವ್ಯಯಭಾವದಲ್ಲಿರುವಂಥ ಕುಂಭರಾಶಿಯಲ್ಲಿರುವಂಥ ಎರಡೂವರೆ ವರ್ಷ ಕಳಿಸಿ ಕಳೆದು ಈಗ ಜನ್ಮರಾಶಿಯಲ್ಲಿ ಆರು ತಿಂಗಳನ್ನು ಕಳೆದ ನಂತರ ಇನ್ನೂ ಎರಡು ವರ್ಷ ಆದ ಮೇಲೆ ಮತ್ತೆ ಮೇಷದಲ್ಲಿ ಎರಡೂವರೆ ರಾಶಿ ಎರಡೂವರೆ ವರ್ಷ ಆಳ್ತಕ್ಕಂಥದ್ದುಂಟು. ಇನ್ನು ದೀರ್ಘಾವಧಿ ಕಾಲ ಆಳುವಂಥದ್ದು ಇನ್ನೂ ಇದೆ. ಅಲ್ಲಿಯವರೆಗೆ ಈಶ್ವರ ಆರಾಧನೆ ಮಾಡುವಂಥದ್ದು ಮಾಡಿಕೊಳ್ಳಿ, ಶುಭವಾಗಲಿ. ಇಷ್ಟಾಗಿತ್ತು ವೀಕ್ಷಕರೇ ಇವತ್ತಿನ ನಿತ್ಯ ಭವಿಷ್ಯದ ಕಾರ್ಯಕ್ರಮ. ಜ್ಯೋತಿಷ್ಯರು, ಜ್ಯೋತಿಷ್ಯಕರ್ತರರು, ಅದೇ ರೀತಿಯಾಗಿ ಪಂಚಾಂಗಕರ್ತರು ಯಾವ ರೀತಿಯಾಗಿ ಆ ಒಂದು ಜ್ಯೋತಿಷ್ಯ ವಿಭಾಗವನ್ನು ವಿಭಾಗಿಸಿ ಗುಣಿಸಿ ಭಾಗಿಸಿ ಅಲ್ವಾ ಕೂಡಿಸಿ ಕಳೆದು ನಮಗೆ ದೃಗ್ಗಣಿತ ಮುಖಾಂತರವಾಗಿ ತಿಳಿಸಲ್ಪಟ್ಟಿದೆಯೋ ಅದನ್ನು ನಿಮಗೆಲ್ಲ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ ಈ ಒಂದು ನಿತ್ಯ ಭವಿಷ್ಯದ ಕಾರ್ಯಕ್ರಮದಲ್ಲಿ. ಯಾವ್ಯಾವ ರಾಶಿಯವರಿಗೆ ಶುಭ ಇದೆ, ಯಾವ್ಯಾವ ರಾಶಿಯವರಿಗೆ ಅಶುಭ ಪದ ಇದೆ ಹೇಳುವಂಥದ್ದನ್ನು ತಿಳಿಸಿ ಆಗಿದೆ. ಅಶುಭ ಫಲ ಇದ್ದಂಥ ವ್ಯಕ್ತಿಗಳಿಗೆ ದೇವತಾ ಆರಾಧನೆಗಳಿಂದಾಗಿ ಶುಭವಾಗಲಿ, ಎಲ್ಲ ರಾಶಿಯವರಿಗೂ ಸಹಿತವಾಗಿ ಸುಖ ಶಾಂತಿ ನೆಮ್ಮದಿ ಪ್ರಾಪ್ತವಾಗಿ ಎಲ್ಲ ಸಮಸ್ತ ಜನರು ನೆಮ್ಮದಿಯಿಂದ ಜೀವನವನ್ನು ಮಾಡುವಂಥ ಒಂದು ಯೋಗ ಯೋಗ್ಯತೆಯನ್ನು ಕೊಡಲಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಂದರ್ಭವಂತೂ ನಾಳೆ ದಿವಸವೂ ಇದೇ ಸಂದರ್ಭಕ್ಕೆ ನಿಮ್ಮ ಜೊತೆಯಲ್ಲಿ ಮತ್ತೆ ಭೇಟಿಯಾಗುವಂಥ ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.